ಹೆಲ್ಮೆಟ್ ಹಾಕಲ್ಲ, ಅವರಿಗೆ ಹೆಲ್ಮೆಟ್ ಹಾಕಲಿಕ್ಕೆ ಹೋದರೆ ಮತ್ತೆ ಇಪ್ಪತ್ತು ಕಡೆಯಿಂದ ಅವರು ಫೋನ್ ಮಾಡಿಸ್ಬಿಡ್ತಾರೆ. ಸೊ ಈಗ ಬಹಳಷ್ಟು ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಇವೆ. ಸೊ ಪೊಲೀಸ್ ಕೈಯಲ್ಲಿ ಎಷ್ಟು ಇದೆ ನಾವು ಮಾಡ್ತೀವಿ, ಆದರೆ ಇನ್ನೂ ನಾವು ಪ್ರಯತ್ನ ಮಾಡಬೇಕಾಗತ್ತೆ. ನಾವು ಕೂಡ ಕಿ ಎಲ್ಲ ಮಾಡಿದ್ವಿ, ಏನು ಮಾಡೋಕ್ಕೆ ಆಗಲ್ಲ, ಅದು ಹೇಳೋಕ್ಕೆ ಆಗಲ್ಲ. ಇನ್ನು ನಮ್ಮ ಕಡೆಯಿಂದ ಕೂಡ ನಾವು ಸತತವಾಗಿ ಮತ್ತು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಕೆಲಸ ಮಾಡಬೇಕಾಗತ್ತೆ. ಅದಕ್ಕಾಗಿ ನಾವು ಹೇಳಿದ್ವಿ ಕಿ ನೀವು ಬಹಳ ಸಂತೋಷ ಪಡ್ಕೊಳ್ಳೋದು ವಿಷಯ ಇಲ್ಲ ಕಿ ಕಮ್ಮಿ ಆಗಿದೆ. ನಾನು ಹೇಳಕ್ಕೆ ಜೀರೋ ಆಗೋವರೆಗೆ ನಾವು ಇದು ಸುಮ್ಮನೆ ಕಾಂಪ್ಲಸೆಂಟ್ ಆಗಬಾರ್ದು. ನಮ್ಮ ಗುರಿ ಇರಬೇಕು ಕಿ ಅಪಘಾತ ಪ್ರಮಾಣ ಮತ್ತು ಸಾವಿನ ಪ್ರಮಾಣ ಜೀರೋಕ್ಕೆ ತರಬೇಕು. ಅದು ಬಹಳ ಕಷ್ಟದ ಕೆಲಸ, ಆದರೆ ಅಸಂಭವ ಕೆಲಸ ಇಲ್ಲ.
ಸರ್, ಈಗ ರೂರಲ್ ಪ್ರದೇಶದಲ್ಲಿ ಗೂಡ್ಸ್ ವಾಹನದಲ್ಲಿ ಜನರನ್ನು ತುಂಬ್ಕೊಂಡು ಹೋಗುವಂಥದ್ದು, ಈಗ ಆಟೋದಲ್ಲಿ ಅತಿ ಹೆಚ್ಚಾಗಿ ಜನರನ್ನು, ಇದೇ ಅಪಘಾತಕ್ಕೆ ಮೂಲ ಕಾರಣ ಆಗ್ತಿದೆ, ಇದೇ
ಸರ್ ಇವಾಗ ಟ್ರಾ ಸರ್ ಸರ್
ಇಲ್ಲ ಇಲ್ಲ, ಅದು ನೋಡಿ, ಅದು ನಾವು ಹೇಳೋಕ್ಕೆ ಆಗಲ್ಲ.
ಕಂಟ್ರೋಲಿಗೆ.
ನಾವು ಅನಾಲಿಸಿಸ್ ಎಲ್ಲ ಮಾಡ್ತೀವಿ. ಆ ರೀತಿ ಘಟನೆಗಳು ನಮ್ಮ ಕಣ್ಣು ಗಮನಕ್ಕೆ ಅಷ್ಟು ಬಂದಿಲ್ಲ, ಆಗದ್ದೇ ಅದು ಇಲಾಖೆ ಆಗೋದಿಲ್ಲ. ಆದರೆ ಅದೇ ಮೂಲ ಕಾರಣ ಇದೆ, ಇಲ್ಲ. ಈಗ ಮೂಲ ಕಾರಣ ನಾವು ನಿಮಗೆ ಫಿಗರ್ ಕೊಟ್ಟಿದ್ದು, ನನಗೆ ಅರವತ್ತು ಪರ್ಸೆಂಟ್ ಜನ ಟೂ ವೀಲರ್ಸ್ನವರು ಸಾಯ್ತಾ ಇದ್ದಾರೆ, ಇಪ್ಪತ್ತೈದು ಪರ್ಸೆಂಟ್ ಜನ ಪಾದಚಾರಿಗಳು, ಏಯ್ಟಿ ಫೈವ್ ಪರ್ಸೆಂಟ್ ನಮ್ಮ ರಾಜ್ಯದಲ್ಲಿ ಅದೇ ಜನ ಸಾಯ್ತಾ ಇದೆ, ಪಾದಚಾರಿಗಳು ಮತ್ತು ಟೂ ವೀಲರ್ ಮೇಲೆ ಯಾರು ಹೋಗ್ತಾರೆ. ಅಲ್ಲಿ ಮೇನ್ ಇದು ಗ್ರೂಪ್ ಇದೆ, ಬೇರೆ ಇದಕ್ಕೆ ಆಗದ್ದೆ. ಇದು ನಾನು ಹೇಳ್ತಾ ಇಲ್ಲ ಕಿ ನೀವೇನು ಹೇಳಿ ಹೇಳಿದ್ದೀರಾ ಕಿ ಅದು ಇಲ್ಲ, ಅದು ಯಾರು ಮಾಡ್ತಾರೆ ಅದರ ಸಲುವಾಗಿ ಭಾಳ ನೋಡಿ ನಾವು ಕ್ರಮ ತಗೊಳ್ತೀವಿ. ಆದರೆ ಕೆಲವು ಕಡೆ ಏನಾಗುತ್ತೆ, ಯಾವುದೊಂದು ಅಲ್ಲಿ ಯಾವುದು ಬೇರೆ ಸೌಲಭ್ಯನೇ ಇರಲ್ಲ. ನಾವು ಒಂದು ದಿವಸಕ್ಕೆಲ್ಲ ನಿಲ್ಲಿಸ್ಬೋದು, ಅದು ಜನ ಮತ್ತೆ ಅದಕ್ಕಾಗಿ ಸ್ಟ್ರೈಕ್ ಬಂದುಬಿಡ್ತಾರೆ. ಕೆ ನಮಗೆ ಕೆ ಬಸ್ ಕೊಡಿ, ನಮಗೆ ಇದು ಕೊಡಿ, ಮತ್ತು ಪೊಲೀಸ್ಗೆ ಕೇಳ್ತಾರೆ. ಸೊ ಒಂದು ಬೇರೆ ಬೇರೆ ಟೈಪ್ ಆದ ನಾನು ಹೇಳಿದ್ದಕ್ಕೆ ಸಮಸ್ಯೆಗಳು ಇವೆ. ಎಲ್ಲ ಸಮಸ್ಯೆ ಪೊಲೀಸ್ಗೆ ಪರಿಹಾರ ಮಾಡೋಕ್ಕೆ ಅದು ಆಗೋದಿಲ್ಲ. ನಾವು ಅದು ಅದಕ್ಕೆ ಇದಕ್ಕೆ ಬೇರೆ ಡಿಪಾರ್ಟ್ಮೆಂಟ್ ನಾವು ಹೇಳ್ತೀವಿ. ಮತ್ತು ನೀವೇನು ಹೇಳಿದ್ರೆ ಕಿ ಈಗ ಗೂಡ್ಸ್ ವೆಹಿಕಲ್ನಲ್ಲಿ ಅದು ಹೋಗೋದು ಸರಿ ಇಲ್ಲ, ಯಾಕಂದರೆ ಸತ್ತರೆ ಹತ್ತು ಹದಿನೈದು ಜನ ಒಂದೇ ಸರ್ತಿ ಹೋಗಿಬಿಡ್ತಾರೆ.
ಹೌದು, ಇವತ್ತಾಗಿದ್ದು ನನಗೆ ಕಲಘಟಗಿಯಲ್ಲಿ
ಸೊ ಎಲ್ಲಿ ಹಾಂ ಸೊ ಆಯಿತು, ಎಷ್ಟು ಜನ ಸತ್ತಿದೆ?
ಒಬ್ಬರು
ಒಬ್ಬರು ಸತ್ತಿದೆ ಅಲ್ಲ, ಯಾವುದೂ ಆಗಲಿ. ಸೊ ಅದು ಅದಕ್ಕೆ ಸರಿ ಇಲ್ಲ, ಕಾನೂನು ಪ್ರಕಾರ ಅದು ಸರಿ ಇಲ್ಲ. ಸೊ ಅದ್ರ ಬಗ್ಗೆ ಕೂಡ ನಮ್ಮ ಜನ ಏನಿದೆ ಕಿ ಅದು ಅವ್ರ ಮೇಲೆ ಕೇಸ್ ಹಾಕಬೇಕು, ಮತ್ತು ಗೂಡ್ಸ್ ವೆಹಿಕಲ್ ಅವ್ರದ್ದು ಲೈಸೆನ್ಸ್ ಕೂಡ ಏನಿದೆ ಕ್ಯಾನ್ಸಲ್ ಮಾಡಬೇಕು, ಪರ್ಮಿಟ್ ಕೂಡ ಅವ್ರದ್ದು ಕ್ಯಾನ್ಸಲ್ ಮಾಡಬೇಕು. ಅದು ಸ್ವಲ್ಪ ದಯವಿಟ್ಟು ನೋಡಿ. ಸೊ ಕಲ್ಘಟ್ಗಿದು ಕೂಡ ಘಟನೆ ಏನಾಗಿದೆ ಅದರ ಬಗ್ಗೆ ಕೂಡ ನಾನು ಎಸ್ ಪಿ ಅವರಿಗೆ ನಾನು ಹೇಳ್ತೀನಿ.
ಸರ್, ಈಗ ಕಳೆದ ಬಾರಿ ಫೈನನ್ನು ಆಫರ್ ಕೊಟ್ಟಿದ್ರಿ ಸರ್.
ಸರ್ ಮುಖ್ಯ ಮುಖ್ಯ ಮುಖ್ಯವಾಗಿ
ಈಗ ಅತಿ ಹೆಚ್ಚು ಫೈನ್ ಉಳಿಸ್ಕೊಂಡವರು ಫಿಫ್ಟಿ ಪರ್ಸೆಂಟ್ ಕಟ್ಟಬೇಕಂತ ಸರ್.
ಇಲ್ಲ, ನಾನು ಈಗ ಏನು ಏನು ಆರ್ತಿ ಏನೋ
ಅಲ್ಲ
fifty percent
offer ಕೊಟ್ಟಿಲ್ಲ.
ಅಲ್ಲ ಈ ಸಲ ಏನಾದರೂ ಆ ಥರದ್ದು
sir fifty percent
ಇಲ್ಲ, ನಾನು ಅದೇ ಹೇಳಿದೆ ಕಿ ನಮಗೆ ಈ ಬಗ್ಗೆ ಯಾವುದು ಮಾಹಿತಿ ಈಗ ಸದ್ಯಕ್ಕೆ ಇಲ್ಲ. ನಾವು ಆಫರ್ ಆರ್ತಿ ಏನು ಕೊಟ್ಟಿರಲಿಲ್ಲ ನಮ್ಮ ಟೈಮ್ಗೆ, ಮತ್ತು ಇದರ ಬಗ್ಗೆ ಸದ್ಯಕ್ಕೆ ಏನು ಮಾಹಿತಿ ಇಲ್ಲ.
sir ಸಂಚಾರಿ ಪೊಲೀಸರು ಈಗ ಎಲ್ಲ ಬಹುತೇಕ ಕ್ಯಾಶ್ಲೆಸ್ ಆಗಿಬಿಟ್ಟಿದೆ. ಇವಾಗ ಮೊನ್ನೆ ಭಟ್ಕಳದಲ್ಲಿ ಒಂದು ಇನ್ಸಿಡೆಂಟ್ ಆಯಿತು, ಒಂದು ಫೋನ್ಪೇ ಮಾಡಿದ್ದಕ್ಕೆ ಸಸ್ಪೆಂಡ್ ಮಾಡಿದ್ದಾರೆ ಸರ್.
ಅವ್ರಿಗೆ ತಕ್ಷಣ ನಾವು ಸಸ್ಪೆಂಡ್ ಮಾಡಿದ್ದೀವಿ. ಹೌದು,
ಇವಾಗ ಜನರ ಹತ್ರ ದುಡ್ಡಿರಲ್ಲ, ನಾ ಫೋನ್ಪೇ ಮಾಡ್ತೀನಿ ಅಂತ. ಅವಾಗ ಅದಕ್ಕೆ ಅಥಾರಿಟಿಯಾಗಿ ಪೊಲೀಸ್ ಇಲಾಖೆಯಿಂದ ಒಂದು ಕ್ಯೂ ಆರ್ ಕೋಡು
ಅಲ್ಲ ರೀ, ಯು ಪಿ ಐ ಇದೆನಾ?
ಹೈಟೆಕ್ ಯಾಕೆ
ಮತ್ತು ನಮಗೆ ಆನ್ಲೈನ್ ಲಿಂಕ್ ಕೊಟ್ಟಿದ್ದೀವಿ ನಾ ಜನಕ್ಕೆ.
ಈಗ ಅಲ್ಲ ಸರ್, ಇವಾಗ ಸ್ಪಾಟಲ್ಲಿ ಹಿಡಿದಿರ್ತಾರೆ, ಅವ್ರು ಹೆಂಗೆ ಕಟ್ಬೇಕು ಸರ್? ಆ
ಸ್ಪಾಟ್ ಫೈನ್ ಬೀಳುತ್ತೆ sir.
ಹ್ಞೂ ಹ್ಞೂ
ಟೈಮಲ್ಲಿ ಸ್ಪಾಟ್ ಫೈನ್ ಹಾಕೋ ಟೈಮಲ್ಲಿ ನೀವು ಯಾರ್ದೋ ಒಬ್ಬರ ಕಡೆ, ಪರಿಚಯದವ್ರ ಕಡೆ ದುಡ್ಡು ಹಾಕಿಸ್ತಾರೆ. ಅದು ಫ ದಂಡನೂ ಚಿ ದಂಡನೂ ಕೊಡ್ತಾರೆ ಚೀಟಿ. ಆದರೂ ಕೂಡ ಅದಕ್ಕೆ ಪೊಲೀ ಒಂದು ಸಿಬ್ಬಂದಿ ಮೊನ್ನೆ ಭಟ್ಕಳ ಇನ್ಸಿಡೆಂಟಿಂದ ಈಗ ಪೊಲೀಸರು ಯಾಕೋ ಪ ದಂಡ ಹಾಕೋದು ನಮಗೆ ಭಯ ಆಗ್ತಿದೆ ಅಂತಾರೆ.
ಹ್ಞೂ
ಯಾಕಂದ್ರೆ ಕ್ಯಾಶ್ಲೆಸ್ ಆಗಿದೆ, ಫೋನ್ಪೇ ಮಾಡಬೇಕು, ಫೋನ್ಪೇ ಮಾಡ್ಕೊಂಡ್ರೆ ಈ ರೀತಿ ಸಸ್ಪೆಂಡ್ ಆಗ್ತೀವಿ.
ಅಲ್ಲ ರೀ, ಫೋನ್ಪೇ ಅದು ನಂಬರ್ ಅವರು ಯು ಪಿ ಐ ಏನಿದೆ ನಮ್ಮ ಸಿಸ್ಟಮ್ಗೆ ಹಾಕಬೇಕು, ಅವರು ಬೇರೆನವರಿಗೆ ಸಿಸ್ಟಮ್ಗೆ ಹಾಕ್ಸ್ಲಿಕ್ಕೆ ಆಗಲ್ಲ.
ಈಗ ಹಳೆ ಮಷಿನ್ಗೆ ಬಂದಿರಲ್ಲ ಸರ್ ಏನು ಎಲ್ಲ ಕಡೆ ಸರ್.
ಅಲ್ಲ, ಎಲ್ಲ ಕಡೆ ಹೊಸ ಮಷೀನ್ ಇದೆ. ನಿಮ್ಗೆ ಯಾರು ಹೇಳಿದರೆ ಕಿ ಹಳೆ ಮಷೀನ್ ಇದೆ? ಎಲ್ಲ ಕಡೆ ಹೊಲ ಹೊಸ ಮಷೀನ್ ಇದೆ. ಹದಿನೇಳು ನೂರ ಎಪ್ಪತ್ತ ಎಪ್ಪತ್ತ್ಮೂರು ಮ ಹೊಸ ಮಷೀನ್ ಎಲ್ಲ ಡಿಸ್ಟ್ರಿಕ್ಟ್ ನಾವು ಕೊಟ್ಟಿದ್ದೀವಿ.
ಸರ್, ಈಗ ಸಮಸ್ಯೆ ಏನಂದರೆ, ಅಲ್ಲಲ್ಲ ಸರ್, ಈಗ ಸಮಸ್ಯೆ ಹುಬ್ಬಳ್ಳಿ ಧಾರವಾಡದಲ್ಲಿ ಏನು.
ನಿಮಗೆ ತಪ್ಪು ಮಾಹಿತಿ ಇದೆ ಅದು. ಸಾಕು.
Thank you sir, thank you.